ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ನಾನು ಸುಷ್ಮಾ. ಹೊನ್ನವಳ್ಳಿ ವರದಿಗಾರ ಎ.ಆರ್. ನಂಜಪ್ಪ ರವರಿಗೆ ಸನ್ಮಾನ. ತುಮಕೂರು ಹೊನ್ನವಳ್ಳಿ, ತಿಪಟೂರು ತಾಲೂಕು ಕಲ್ಪತರು ನಾಡು ತೆಂಗಿಗೆ ಹೆಸರಾಗಿ, ಕೊಬ್ಬರಿ ಬೆಳೆಗೆ ಹೆಸರಾಂತ ತಿಪಟೂರು ತಾಲೂಕ್ ಹೊನ್ನವಳ್ಳಿ ಗಂಗಪಡಿ ಎಳನೀರಿಗೆ ಒಂದು ಕಾಲದಲ್ಲಿ ಹೆಸರುವಾಸಿಯಾಗಿದ್ದ ಹೊನ್ನವಳ್ಳಿ ವರದಿಗಾರ ಎ.ಆರ್. ನಂಜಪ್ಪ ಗ್ರಾಮೀಣ ಪ್ರದೇಶದಲ್ಲಿ ಸುದ್ದಿ ಮಾಡುವಲ್ಲಿ ಮತ್ತು ಕೋವಿಡ್ನಂತ ಕೊರೋನ ಕಾಲದಲ್ಲೂ ಹೆದರದೆ ಪೇಪರ್ ಹಂಚುವಲ್ಲಿ, ಸುದ್ದಿ ಮಾಡುವಲ್ಲಿ ಹಿಂಜರಿಯಲ್ಲಿಲ್ಲ. ಇದನ್ನೆಲ್ಲ ಕಂಡು ಕೇಳಿದ ಕರ್ನಾಟಕ ಸರ್ಕಾರದ ತಾಲೂಕು ಸಮಿತಿಯು ಕನ್ನಡ ರಾಜ್ಯೋತ್ಸವ ಅಭಿನಂದನಾ ಪತ್ರ ನೀಡಿತು ಹಾಗೂ ತಿಪಟೂರು ತಾಲೂಕ್ನಲ್ಲಿ ಹಿಂದೆಂದೂ ಕಂಡಹರಿಯದ ಅದ್ದೂರಿ ಕಲಾಕೃತಿ ತಂಡದ ಕಲ್ಪೋತ್ಸವ ಕಾರ್ಯಕ್ರಮ ನಡೆಯಿತು. 3 ದಿನದ ನಡೆದ ಕಾರ್ಯಕ್ರಮ ಕೊನೆದಿನ ಸಾಧಕರುಗಳಿಗೆ ಸನ್ಮಾನಿಸಲಾಯಿತು. ಅದರಲ್ಲಿ ಗ್ರಾಮೀಣ ಪ್ರದೇಶದ ವರದಿಗಾರ ಎ.ಆರ್. ನಂಜಪ್ಪ ಇವರಿಗೂ ಸನ್ಮಾನ ಮಾಡಲಾಯಿತು. ಎ.ಆರ್. ನಂಜಪ್ಪ ಇವರು ಕನ್ನಡ ರಾಜ್ಯೋತ್ಸವ ಪತ್ರ ಪಡೆದು ಸನ್ಮಾನ ಸಹ ಆಗಿತ್ತು. ಒಂದೇ ತಿಂಗಳಲ್ಲಿ ಎರಡು ಭಾರಿ ನಂಜಪ್ಪ ಇವರಿಗೆ ಮಾನ್ಯ ಶಾಸಕರು ತಿಪಟೂರು ಶ್ರೀ ಕೆ.
ಷಡಕ್ಷರಿ ತುಮಕೂರು.
ಮತ್ತು ಡಾಕ್ಟರ್ ಶ್ರೀಧರ್ ಸನ್ಮಾನಿಸಿ ಶ್ಲಾಘನೀಯ ವ್ಯಕ್ತಪಡಿಸಿದರು. ವರದಿಗಾರರು ಆನ್ಲೈನ್ ಟಿ.